ಅಕ್ಟೋಬರ್ ಅಂತ್ಯದವರೆಗೆ 6 ರಾಶಿಗೆ ಲಕ್ಷ್ಮಿ ಆಶೀರ್ವಾದ, ಕೈತುಂಬ ಹಣ, ಲೈಫು ಜಿಂಗಾಲಾಲ. ಹೌದು, ಅಕ್ಟೋಬರ್ ಅಂತ್ಯದವರೆಗೆ ಈ 6 ರಾಶಿಯವರಿಗೆ ತುಂಬಾ ಅದೃಷ್ಟ ಒಲಿದು ಬರಲಿದೆ. ಅವರಿಗೆ ಕೈ ಮುಟ್ಟಿದ್ದೆಲ್ಲ ಚಿನ್ನ ಅಂತಲೇ ಹೇಳ್ಬೋದು. ಅಷ್ಟು ಅದೃಷ್ಟ ಈ ರಾಶಿಯವರಿಗೆ. ಅಕ್ಟೋಬರ್ 2024ರ ಗ್ರಹಗಳ ಸಂಕ್ರಮಣವು ಈ ರಾಶಿ ಚಕ್ರ ಚಿಹ್ನೆಗಳ ಜನರಿಗೆ ಅಪಾರ ಪ್ರಯೋಜನಗಳನ್ನು ನೀಡುತ್ತದೆ. ಅವರು ಸಾಕಷ್ಟು ಹಣ, ವೃತ್ತಿಯಲ್ಲಿ ಪ್ರಗತಿ, ವ್ಯಾಪಾರದಲ್ಲಿ ಲಾಭ ಮತ್ತು ಜೀವನ ಸಂಗಾತಿಯನ್ನು ಪಡೆಯುವುದು ಮುಂತಾದ ಅನೇಕ ಪ್ರಯೋಜನಗಳನ್ನು ಪಡೆಯುತ್ತಾರೆ. ಅಕ್ಟೋಬರ್ ತಿಂಗಳು ಅದೃಷ್ಟದ ರಾಶಿ ಚಕ್ರದ ಚಿಹ್ನೆಗಳನ್ನು ತಿಳಿಯಿರಿ. ಮೊದಲನೆಯ ರಾಶಿ ವೃಷಭ. ವೃಷಭ ರಾಶಿಯವರಿಗೆ ಹೊಸ ಉದ್ಯೋಗ, ಬಡ್ತಿ ಸಿಗಬೇಕೆಂದು ಬಹಳ ದಿನಗಳಿಂದ ಕನಸು ಕಾಣುತ್ತಿದ್ದವರಿಗೆ ಈ ತಿಂಗಳು ಈಡೇರಲಿದೆ. ಇದಲ್ಲದೆ ಅವರು ದೊಡ್ಡ ಆರ್ಥಿಕ ಪ್ರಯೋಜನಗಳನ್ನು ಸಹ ಪಡೆಯುತ್ತಾರೆ. ಅಪೂರ್ಣ ಕಾಮಗಾರಿ ಪೂರ್ಣಗೊಳ್ಳಲಿದೆ ಅಂತಲೇ ಹೇಳ್ಬೋದು. ಅಂದುಕೊಂಡ ಕೆಲಸಗಳು ಸಲೀಸಾಗಿ ನಡೆಯಲಿವೆ. ಅಕ್ಟೋಬರ್ ತಿಂಗಳು ಮಿಥುನ ರಾಶಿಯವರಿಗೆ ಅನೇಕ ಸಂತೋಷವನ್ನು ತರುತ್ತದೆ. ಅವರು ತಮ್ಮ ವೃತ್ತಿ ಜೀವನದಲ್ಲಿ ಉನ್ನತ ಸಾಧನೆ ಮಾಡುತ್ತಾರೆ. ಪ್ರಗತಿಯ ಹಾದಿ ಸುಲಭವಾಗುತ್ತದೆ. ಖ್ಯಾತಿಯನ್ನು ಪಡೆಯುತ್ತೀರಿ. ಪ್ರೇಮ ಜೀವನದಲ್ಲಿ ಪ್ರೀತಿ ಹೆಚ್ಚಾಗುತ್ತದೆ. ವಿವಾಹಿತರಿಗೆ ಸಮಯವು ತುಂಬ ಒಳ್ಳೆಯದು. ಅಂದುಕೊಂಡ ರೀತಿಯಲ್ಲಿ ಕೆಲಸಗಳು ಸುಗಮವಾಗಿ ಸಾಗುತ್ತವೆ. ಅಕ್ಟೋಬರ್ ತಿಂಗಳ ಅದೃಷ್ಟ ರಾಶಿಯಲ್ಲಿ ಕರ್ಕಾಟಕ ರಾಶಿಯು ಕೂಡ ಸೇರಿದೆ. ಈ ರಾಶಿ ಚಕ್ರದ ಜನರು ಅನೇಕ ವ್ಯಾಪಾರಗಳನ್ನು ಪಡೆಯುತ್ತಾರೆ, ವ್ಯವಹಾರಗಳನ್ನು ಪಡೆಯುತ್ತಾರೆ. ಅವರು ದೊಡ್ಡ ಲಾಭವನ್ನು ಗಳಿಸುತ್ತಾರೆ. ಕುಟುಂಬದಲ್ಲಿ ಸಂತಸದ ವಾತಾವರಣ ಇರುತ್ತದೆ. ಎಲ್ಲರೂ ನಿಮ್ಮನ್ನು ಬೆಂಬಲಿಸುತ್ತಾರೆ. ಎಲ್ಲರೂ ನೀವು ಹೇಳಿದ ಹಾಗೆ ಕೇಳಲು ಪ್ರಯತ್ನಿಸುತ್ತಾರೆ. ಈ ತಿಂಗಳು ಸಿಂಹರಾಶಿಯ ಜನರು ತಮ್ಮ ಹೆಸರಿನಲ್ಲಿ ಕೆಲವು ಸಾಧನೆಗಳನ್ನು ಮಾಡುತ್ತಾರೆ. ನೀವು ಸಂತೋಷವಾಗಿರುತ್ತೀರಿ ಮತ್ತು ನಿಮ್ಮ ಆತ್ಮವಿಶ್ವಾಸವೂ ಹೆಚ್ಚಾಗುತ್ತದೆ. ವೃತ್ತಿ ಜೀವನದಲ್ಲಿ ಹೊಸ ಅವಕಾಶಗಳು ಬರಲಿವೆ. ಜೀವನ ಸಂಗಾತಿಯೊಂದಿಗಿನ ಸಂಬಂಧವು ಸುಧಾರಿಸುತ್ತದೆ. ದೀರ್ಘಾವಧಿಯ ಸಮಸ್ಯೆಗಳು ಕೊನೆಗೊಳ್ಳುತ್ತವೆ. ಬಹುದಿನಗಳಿಂದ ಆಗದೇ ಇರುವಂತಹ ಕೆಲಸಗಳು ಈ ಸಮಯದಲ್ಲಿ ಸಲೀಸಾಗಿ ಆಗುತ್ತವೆ ಅಂತ ಹೇಳ್ಬೋದು. ಕನ್ಯಾ ರಾಶಿಯ ಜನರಿಗೆ ಅಕ್ಟೋಬರ್ ತಿಂಗಳು ತುಂಬ ಮಂಗಳಕರವಾಗಿರುತ್ತದೆ. ಅನಿರೀಕ್ಷಿತ ಮೂಲಗಳಿಂದ ಆದಾಯ ಬರಲಿದೆ. ನಿಮ್ಮ ಆರ್ಥಿಕ ಸ್ಥಿತಿ ಬಲವಾಗಿರುತ್ತದೆ. ನಿಮ್ಮ ಗುರಿಯನ್ನು ಸಾಧಿಸಲು ಶ್ರಮಿಸಿ. ನೀವು ಎಷ್ಟು ಶ್ರಮವನ್ನು ಹಾಕಿ ಮಾಡುತ್ತೀರೋ ಅಷ್ಟು ಬೇಗ ನಿಮ್ಮ ಕೆಲಸಗಳು ಸಲೀಸಾಗಿ ಆಗುತ್ತವೆ. ತುಲಾರಾಶಿಯವರಿಗೆ ಅಕ್ಟೋಬರ್ ತಿಂಗಳು ಜೀವನದಲ್ಲಿ ಸುವರ್ಣ ದಿನಗಳ ಆರಂಭವಾಗುತ್ತದೆ. ಕಚೇರಿ ಮತ್ತು ಮನೆ ಎರಡರಲ್ಲೂ ನಿಮ್ಮ ಪ್ರಮುಖ ಪಾತ್ರವನ್ನು ವಹಿಸುತ್ತೀರಿ. ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ದೊಡ್ಡ ಪ್ರಗತಿಯನ್ನು ಪಡೆಯಬಹುದು. ಆದಾಯದ ಹೆಚ್ಚಳದೊಂದಿಗೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗುತ್ತದೆ. ನೀವು ತುಂಬ ಸಂತೋಷವಾಗಿರುವಿರಿ.
ಮದುವೆ ನಿಶ್ಚಯವಾಗಬಹುದು.